ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ದಿವ್ಯಾ, ನನ್ನ ತಂದೆ ಹೆಸರು ಶರಣಪ್ಪ. ಇಂದು ನನಗೆ ಕೊಟ್ಟಿರುವ ಚಟುವಟಿಕೆ ಲಿಂಗಗಳು. ಲಿಂಗಗಳಲ್ಲಿ ಮೂರು ಪ್ರಕಾರ: ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಮೊದಲನೇದು ಸ್ತ್ರೀಲಿಂಗ ಎಂದರೆ ಯಾವ ಶಬ್ದ ಪ್ರಯೋಗ ಮಾಡಿದಾಗ ಹೆಂಗಸು ಎಂಬ ಅರ್ಥ ಹೊಳೆದರೆ ಅದುವೇ ಸ್ತ್ರೀಲಿಂಗ. ಉದಾಹರಣೆ: ಮುದುಕಿ, ಶಿಕ್ಷಕಿ, ಆಶಾ, ಗೀತಾ, ವೈದ್ಯೆ, ಗೌಡತಿ, ರಾಣಿ, ಸೇವಕಿ ಇತ್ಯಾದಿ. ಎರಡನೇದು ಪುಲ್ಲಿಂಗ. ಪುಲ್ಲಿಂಗ ಎಂದರೆ ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥ ಹೊಳೆದರೆ ಅದುವೇ ಪುಲ್ಲಿಂಗ. ಉದಾಹರಣೆ: ಮುದುಕ, ಶಿಕ್ಷಕ, ವೈದ್ಯ, ಅಪ್ಪ, ಚಿಕ್ಕಪ್ಪ, ಅಣ್ಣ, ರಾಜ, ಗೌಡ, ಸೇವಕ ಇತ್ಯಾದಿ. ಮೂರನೇದು ನಪುಂಸಕಲಿಂಗ. ನಪುಂಸಕಲಿಂಗ ಎಂದರೆ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಗಂಡಸು ಹೆಂಗಸು ಎರಡೂ ಅಲ್ಲದ ಅರ್ಥವು ಮನಸ್ಸಿಗೆ ಹೊಳೆಯುವುದೋ ಅದುವೇ ನಪುಂಸಕಲಿಂಗ. ಉದಾಹರಣೆ: ಪ್ರಾಣಿ, ಪಕ್ಷಿ, ನದಿ, ಬೆಟ್ಟ, ಶಾಲೆ, ಕಾಡು, ತೋಟ, ಗದ್ದೆ, ಮಗು, ಬೆಂಕಿ, ನೆಲ, ಕರು ಇತ್ಯಾದಿ. ಧನ್ಯವಾದಗಳು.